ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Dboss ಅಭಿಮಾನಿ ಶಂಭು ಮಾತಾಡ್ತಾ ಇದ್ದೀನಿ, ಹಾವೇರಿಂತ ಅಗಡಿ ಗ್ರಾಮ. ಬಟ್ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಮಾತಾಡಿರೋದು, ಒಂದು ಇಂಟರ್ವ್ಯೂ ಕೊಟ್ಟಿರೋದು ಮೀಡಿಯಾದವ್ರಿಗೆ. ಲಾಯರ್ ಜಗದೀಶು ಒಂದು ಇಂಟರ್ವ್ಯೂ ಕೊಟ್ಟಿದ್ದಾನೆ. ಅದರ ಬಗ್ಗೆ ನಮ್ಮ ಬಾಸ್ ಬಗ್ಗೆ ಮಾತಾಡಿದ್ದಾನೆ. ಏನು ಮಾತಾಡಿದಾನಪ್ಪ ಅಂತಂದರೆ, ಈ ಲಾಯರ್ ಜಗದೀಶ್ ನಮ್ಮ ಬಾಸ್ ಹೆಸರು ಎತ್ತಲಿಲ್ಲ ಅಂತಂದರೆ ತಿಂದನ್ನ ಕರಗಲ್ಲ ಕಾಣಿಸುತ್ತೆ. ಅದಕ್ಕೆ ಅವನು ಹಿಂಗೆ ಹೇಳ್ತಾ ಇರೋದು. ಬಟ್ ಅವನಿಗೆ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ನಿನ್ನ ತಿಕ್ಕದಲ್ಲಿ ನರ ದಮ್ ಅನ್ನೋದಿತ್ತಂದರೆ, ನಿನ್ನ ತಿಕ್ಕದಲ್ಲಿ ನರ ಇತ್ತಂದರೆ ನನ್ನ ಕಡೆ ನಿನ್ನ ನಂಬರ್ ಇದೆ, ರಿಸೀವ್ ಮಾಡು, ನಾನೇನಂತ ತೋರಿಸ್ತೇನೆ ನಿನಗೆ. ನಿನ್ನೆ ಆ ಮಾಧ್ಯಮದ ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾನೆ ಏನಂತ, ನಾನು ಬಿಗ್ ಬಾಸಿಗೆ ಕರೆದಿರೋದು ಅವ್ರು ಕೇಳ್ತಾರೆ, ನೀವು Dboss ಹೆಸರು ಹೇಳ್ಕೊಂಡು ಬಿಗ್ ಬಾಸಿಗೆ ಹೋದ್ರಿ ಅಂತಂದ. ಅದಕ್ಕೆ ಲಾಯರ್ ಜಗದೀಶ್ ಹೇಳ್ತಾನೆ ಏನಂತ ಅಂದರೆ, ನಾನು ಬಿಗ್ ಬಾಸ್ 4 ವರ್ಷದಿಂದನೇ ನನಗೆ ಆಫರ್ ಬಂದಿತ್ತು, ಅವಾಗೆ ನಾನು ಬೇರೆ ಡೈರೆಕ್ಟ್ರ್ ಕರೆದಿದ್ರು ನನಗೆ, ಅವಾಗೆ ಆಫರ್ ಬಂದಿತ್ತು, ನಾನು ಹೋಗಿರಲಿಲ್ಲ. ಬಟ್ ಈ ವರ್ಷ ಬರಲೇಬೇಕಂತ ಕರೆದ್ರು, ಅದಕ್ಕೆ ನಾನು ಹೋಗಿದ್ದೀನಿ ಅಂತಂತ ಹೇಳಿದರು. ನಾನು ಹೇಳೋದು ಏನಪ್ಪ ಅಂತಂದರೆ, ಮಗ ಏನು ಮಾತಾಡ್ತಾನೆ ಅಂತಂದರೆ, ಆಂಧ್ರದಿಂದ ಬಂದಿದ್ದಾನೆ ನಾಯ್ಡು, ಹಂಗೆ ಹಿಂಗೆ ಅಂತ ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾನೆ. ಲೇ ಸುಳೆ ಹುಟ್ರೆ ಸುಳೆ ಮಗನೇ, ಇಲ್ಲಿ ಕೇಳು, ಅವನು ನಮ್ಮ ಬಾಸ್ ಏನಾರ ಹೇಳಿದ್ದ ನಿನಗೆ? ಕರ್ನಾಟಕ ಐಡೆಂಟಿ ಕಾರ್ಡ್ ಐತೋ ಸುಳೆ ಮಗನೇ, ಅವ್ರ ಆನ್ ಬುನಾದಿ ತೆಗೆದು ನೋಡು, ತೂಗುದೀಪ್ ಅಪ್ಪಾಜಿ ಅವ್ರ ಹೆಸರು ಕೇಳು, ಅವ್ರದ್ದು ಆನ್ ಬುನಾದಿ ಐತೆ. ತೂಗುದೀಪ್ ಅಪ್ಪಾಜಿ ಅವರು ಇದೇ ಕನ್ನಡ ಇಂಡಸ್ಟ್ರಿಯಲ್ಲಿ ರಾಜ್ಕುಮಾರ್ ಒಟ್ಟಿಗೆನೇ ಕನ್ನಡ ಸಿನಿಮಾ ಮಾಡಿ ಬೆಳೆದವರು, ಯಾವ ಆಂಧ್ರದವರು ಅಲ್ಲ, ಅವರು ಹುಟ್ಟು ಕರ್ನಾಟಕನೇ, ಅವ್ರದ್ದು ಹುಟ್ಟು ಕರ್ನಾಟಕ, ಮೈಸೂರವ್ರವರು. ತಿಳ್ಕಲೇ ಗಾಂಡು ನನ್ನ ಮಗನೇ, ಲೇ ಗಾಂಡು ಲಾಯರ್ ಜಗದೀಶ್, ನೀನು ಲಾಯರ್ ಆಗಕ್ಕೆ ಲಾಯಕ್ಕಿಲ್ಲ. ಇಲ್ಲಿ ಕೇಳು, ನಿನ್ನ ತಿಕ್ಕದಲ್ಲಿ ನರ ಇತ್ತಂದರೆ ನಂಬರ್ ಐತೆ ನಿಂದು, ರಿಸೀವ್ ಮಾಡೋ ಐತೆ. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀನು ಜಾತಿ ಬಗ್ಗೆ ಮಾತಾಡ್ತಾ ಇದೀಯ, ನಾಯ್ಡು ಅದ ಇದಂತ. ಯಾವ ಜಾತಿ ಐತೆ? ಯಾರು ಮಾತಾಡ್ತಾರ ನಿನ್ ಥರ ಜಾತಿ ಅಂತ? ನೀನು ಜಾತಿ ಅಂತ ಮಾತಾಡ್ತಿದ್ಯಾ ಬೋಳಿ ನನ್ನ ಮಗನೇ, ಏನೋ ಮಾಡ್ತಿದ್ಯಾ ನೀನು? ಬಟ್ ಅನ್ನ ತಿಂತೀಯಾ, ನೀ ಸಗಣಿ ತಿಂತೀಯ ಮಗನೇ? ಆಮೇಲೆ ಅವರು ಲಾಕ್ರನ್ ವೆಂಕಟೇಶ್ ಅವರು, ಕೆ ಮಂಜು ಅವರು ಫೈನಾನ್ಸ್ ಮಾಡ್ತಾಯಿದ್ದಾರೆ, ಇವರು Darshan ಗನ್ ಹಿಡ್ಕೊಂಬರ್ತಾನೆ, ಗನ್ ಹಿಡ್ಕೊಂಡು ಓಡಾಡ್ತಾನೆ, ಮಾಫಿಯಾ ಮಾಡ್ತಾನೆ ಅಂತ. ಅವ್ರು ಮಾಫಿಯಾ ಮಾಡೋದೇನಾರ ನೀ ತೋರಿಸ್ಕೊಡು, ನೀನು ತೋರಿಸ್ಕೊಡು. ನೀನು ಹೇಳ್ದಂಗೆ, ನೀನು ಹೇಳ್ದಲ್ಲ ನಾನು ಚೇರ್ಮನ್ ಆದರೆ ಜೈಲಿಗೆ ಹಾಕ್ತೇನೆ ಅಂತ, ನಾನೇ ಬಂದು ಸಿಲಿಂಡರ್ ಹಾಕ್ತೇನೆ. ನೀವು ಮಾಫಿಯಾ ಮಾಡಿದ್ರೆ ತೋರಿಸ್ಕೊಟ್ಬಿಡು. ನಿಮ್ಮ ಅಪ್ಪಿಗೆ ನೀನು ಹುಟ್ಟಿದ್ರೆ ನಿಮ್ಮ ಮಾಫಿಯಾ ಮಾಡಿರೋ ತೋರಿಸು, ನೀನು ಮಾಫಿಯಾ ಮಾಡಿರೋ ತೋರಿಸ್ಬೇಕು ನೀನು. ಇಲ್ಲಾಂದರೆ ನಿನ್ನ ಬಿಡಲ್ಲ ನಾನು. ಇನ್ನೊಂದೇನಂತ, ನಿನ್ನ ಇಷ್ಟಕ್ಕೆ ಬಿಡಲ್ಲ. ಮಾಫಿಯಾ ಮಾಡ್ತಾರೆ, ಶೆಡ್ ಏನಕ್ಕೆ ಬೇಕಂತಂದ್ರೆ, ಶೆಡ್ ಅಂದರೆ ಅವ್ರು ಪಾರ್ಟಿ ಮಾಡೋಕೆ ಹೋಗಿರ್ಬೇಕು, ಅವರು ಸ್ಟೋನಿ ಬ್ರೂಕ್ ವಿನಯ್ ಅಣ್ಣ ಅವ್ರಿಗೆ ಗೊತ್ತು, ಅದಕ್ಕೆ ಪಾರ್ಟಿ ಮಾಡೋಕೆ ಹೋಗ್ತಾರೆ. ಅವ್ರದ್ದೇನೋ ರಿಲೇಷನ್ ಅವ್ರದ್ದು ಸೆಡ್ ಇದೆ, ಹೋಗಿ ಪಾರ್ಟಿ ಮಾಡ್ತಾ ಇರ್ತಾರೆ. ನೀನು ಹೋಗಲ್ವಾ ಪಬ್ಬಿಗೆ ಬಾರ್ಗೆ ಹೋಗೋದೇ ಅಲ್ವಾ? ನೀನು ಮೊನ್ನೆ ಅಂತನೂ ನಮ್ಮ ಬಾಸ್ ಅರೆಸ್ಟ್ ಆದಾಗಿಂತನೂ ನೋಡ್ತಾ ಇದ್ದೀನಿ ನಿನ್ನ, ಮಾತಾಡಬಾರ್ದು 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 ಅಂತ ಸುಮ್ಮನೆ ಇದ್ದೀನಿ. ನೀನು ತುಂಬ ನನ್ನ ಟ್ರಿಗರ್ ಮಾಡ್ತಾ ಇದೀಯಾ, ಭಾಳ ಎಚ್ಚರದಿಂದ ಇರು. ನನಗೆ ತಾಳ್ಮೆ ಇಲ್ಲ. ಏನೋ ಒಂದು ಮಾತು ಹೇಳ್ತೇನೆ ನಾನು, ನಮ್ಮ ಬಾಸ್ ವಿಚಾರಕ್ಕೆ ಬಂದರೆ ಸರಿ ಇರಲ್ಲ. ನೀನು ದೊಡ್ಡ ಗಾಂಡು ಅಂತ ನನಗೆ ಗೊತ್ತು. ಬರೇ ಮೀಡಿಯಾದ್ರ ಮುಂದೆ ಪ್ರೆಸ್ ಮೀಟಲ್ಲಿ ಇಂಟ್ರ್ಯೂ ಕೊಟ್ಟಾಗ ಕ್ಯಾಮ್ರಾ ಮುಂದೆ ಮಾತಾಡ್ದಂಗಲ್ಲ. ತಿಕ್ಕದಲ್ಲಿ ನಿನಗೆ ನರ ಅನ್ನ, ನಿನ್ನ ತಿಕ್ಕದಲ್ಲಿ ನರ ಅನ್ನೋ ದಮ್ಮಿತ್ತಂದರೆ ಕಾಲ್ ರಿಸೀವ್ ಮಾಡು. ಕಾಲ್ ರಿಸೀವ್ ಮಾಡಿ ಆಮೇಲೆ ನಾನು ಏನಂತ ತೋರಿಸ್ತೇನೆ, ಮಾತಾಡು ನನ್ನ ಹತ್ರ. ಮಾತಾಡೋ ಯೋಗ್ಯತೆ ಇಲ್ಲ ನಿಮಗೆ. ಆಮೇಲೆ ನಿನ್ನ ಮನ್ಯಾಗ 1 ಲಕ್ಷ ನಾಯಿ ಖರ್ಚು ಮಾಡ್ತಾನಂತ, ನಿನ್ನ ಮನ್ಯಾಗ ನೀ ಖರ್ಚು ಮಾಡಿದ್ರೆ ನಮ್ಮ ಬಾಸ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ತಿಂಗಳಿಗೆ, ಗೊತ್ತಾ? ಪ್ರಾಣಿಗಳಿಗೆ ಅಂತಲೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಗಾಂಡು ನನ್ನ ಮಗನೇ, ಇಲ್ಲಿ ಕೇಳು, ಏನ ನಾವು ಯಾವಾಗಲೂ ಒಂದು ತೂಕ ಮೇಲೇನೆ ಇರ್ತೇವೆ. ನಾನು ಹೇಳ್ತಾ ಇದ್ದೀನಿ ಲಾಯರ್ ಜಗದೀಶ್, ನಿನಗೆ ಲಾಯರ್ ಅಂತ ಯಾರು ಮಾಡಿದ್ರೋ ಗೊತ್ತಿಲ್ಲ, ಪಾಪ ಅವ್ರಿಗೆ ಯಾಕೆ ಅನ್ಬೇಕು, ನೀನು ಲಾಯರ್ ಆಗೋಕ್ಕೆ ಯೋಗ್ಯತೆ ಇಲ್ಲ. ಆಮೇಲೆ ಇನ್ನೊಂದೇನೋ ಹೇಳ್ದಲ್ಲ, ಚೇರ್ಮನ್ ಆಗಿಬಿಟ್ರೆ ಇವ್ರನ್ನೆಲ್ಲರನ್ನ ಜೈಲಿಗೆ ಕಳಿಸ್ತಾನೆ. ನಿನ್ನ ತಿಕ್ಕದಲ್ಲಿ ನರ ಅನ್ನೋ ದಮ್ಮಿತ್ತಂದರೆ ನೀ ಚೇರ್ಮನ್ ಆಗು, ಅವ್ರನ್ನ ಒಳಗೆ ಕಳಿಸ ನೋಡೋಣ. ನಿನ್ನ ತಿಕ್ಕದಲ್ಲಿ ಆವಾಗ ನಾವೇನಂತ ತೋರಿಸ್ತೇವೆ ನಿನಗೆ. ಏನ ನಮ್ಮ ಬಾಸ್ಗೋಸ್ಕರ ನಾವು ಏನು ಮಾಡೋಕ್ಕೂ ರೆಡಿ. ಯಾರು ಬರ್ತಾರೋ ಬಿಡ್ತಾರೋ ನನಗೆ ಬೇಕಾಗಿಲ್ಲ, ಬಟ್ ನಾನಂತೂ ನಮ್ಮ ಬಾಸ್ ಪರವಾಗಿ ಇದ್ದೇ ಇರ್ತೀನಿ. ಏನೋ ನಮ್ಮ ಬಾಸ್ ಅವರು ಸ್ವಲ್ಪ ಸೈಲೆಂಟಾಗಿ ಯಾಕಿದ್ದಾರೆ ಅಂತಂದರೆ, ಬೇಡ ಇವಾಗ ಮಾತಾಡೋದು ಬೇಡ ಅಂತ ಸುಮ್ಮನೆ ಸೈಲೆಂಟಾಗಿದ್ದಾರೆ. ಅವ್ರು ಮಾತಾಡಲ್ಲ ಅನ್ನೋ ಕಾರಣಕ್ಕೆ ನೀವೆಲ್ಲ ಚಿಕ್ತಿದ್ದಾರಲ್ಲ. ಬರುತ್ತೆ ಆನೆ ಬರುತ್ತೆ, ಇನ್ನೂ ಸ್ವಲ್ಪ ದಿನ. I am waiting. ಇನ್ನು 2 ತಿಂಗಳ ತಡಿ, ಎಲ್ಲರಿಗೂ ಉತ್ತರ ಕೊಡ್ತಾನೆ. ಬರ್ತಾನೆ ಅಪ್ಪ, ಅಲ್ಲೇ ಮೇಲೆ ಕಡೆ ಕುಂತಿದ್ದಾನೆ, ಬರ್ತಾನೆ. ಅವಾಗ ಐತೆ ನಿಮಗೆಲ್ಲರಿಗೂ. ಏನ ಇನ್ನೊಂದು ಏನಂತಂದರೆ, ನೀನು ಅವ್ರು ಮಾತಾಡಲ್ಲ ಮಾತಾಡಲ್ಲ ಅಂತ ಎಲ್ಲರೂ ಮಾತಾಡ್ತಾ ಇದ್ದೀರಾ. ಆಮೇಲೆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಅದೇ ಬಾಸ್ ಕಾಂಟ್ರವರ್ಸಿ ವಿಚಾರದ ಬಗ್ಗೆ ವಿಡಿಯೋ ಮಾಡಿದ್ದೆ. ಆ ಗಾಂಡು ಸುಳೆ ಮಕ್ಕಳು ಎಲ್ಲರೂ ಏನು ಮಾಡಿದ್ದಾರೆ ಅಂತಂದರೆ, ಗಾಂಡು ನನ್ನ ಮಕ್ಕಳು ಅವ್ರ ತಿಕ್ಕದಲ್ಲಿ ನರ ಅನ್ನೋ ದಮ್ಮೇ ಇಲ್ಲ. ರಿಪ್ಲೈ ಮಾಡಿದ್ರೆ, ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಲ್ಲ ಸೂಳೆ ಮಕ್ಕಳಿಗೆ. ಆಮೇಲೆ ಯಾರ್ಯಾರೋ ಆಮೇಲೆ ಡಾಲಿ ಬಗ್ಗೆ ಮಾತಾಡಿದ್ನಲ್ಲ, ಬಾಕ್ಸ್ ಆಫೀಸ್ನ ಹೊಡಿತೇನೆ ಸುಬ್ಬಿ ಅಂತ, ಅದ್ರ ಬಗ್ಗೆ ಮಾತಾಡಿದಾಗ ಇನ್ನೊಬ್ಬ ಯಾವನ ನಮ್ಮ ARKAVATHI ಯೂಟ್ಯೂಬ್ ಚಾನಲಲ್ಲೇ ಕಾಮೆಂಟ್ ಹಾಕಿದ್ದಾನೆ, ಇವನ್ನ ಹುಡುಕ್ ಕೊಟ್ಟವನೇ 6,000 ರೂಪಾಯಿ ಅಂತ. ಅಲ್ಲಿ ಗಂಡು ಸುಳೆ ಮಗನೇ, ನಂದು ಹಾವೇರಿ ಅಗಡಿ ಗ್ರಾಮ, ನಿನ್ನ ತಿಕ್ಕದಲ್ಲಿ ನರ ಅನ್ನೋ ದಮ್ಮಿತ್ತಂದ್ರೆ ಬಾ, ನಾನೇನಂತ ತೋರಿಸ್ತೀನಿ ನಿನಗೆ. ನನ್ನ ಹುಡುಗ ಕೊಟ್ಟರೆ 6,000 ಕೊಡ್ತೀಯಾ ನೀನು? ಅಮ್ಮನ ಸುಳ್ಯಾಗ ಹುಟ್ಟರೆ ಸುಳ್ಯ ಮಗನೇ. ಇಲ್ಲಿ ಕೇಳೋ, ನಿನ್ನ ತಿಕ್ಕದಲ್ಲಿ ನರ ದಮ್ಮಿತ್ತಂದ್ರೆ ಅಷ್ಟು ಮಾಡೋಕ್ಕಾಗಲಿಲ್ಲ, ಹಾವೇರಿ ಬರೋಕ್ಕಾಗಲಿಲ್ವಾ? ನಿಂದು ಯಾವ್ರು ಹೇಳು, ಬರೀ ನಂಬರ್ ಲೊಕೇಶನ್ ಹಾಕು, ನಂಬರ್ ಕಳಿಸು ಸಾಕು. ನೀನು ಇದ್ದಲ್ಲೇ ಹುಡ್ಕೊಂಬರ್ತಾನೆ ಈಗ ಸುಳ್ಳ ಮಗನೇ. ಏನ ಆಮೇಲೆ ಬ್ಯಾಡ್ ಕಾಮೆಂಟ್ ಮಾಡೋ ಸುಳ್ಳೆ ಮಕ್ಕಳಿಗೆ ಅಷ್ಟೇ ನೀವು ಅಲ್ಲೇ ಇರೋದು. ಏನ ಒಬ್ಬ ಅಪ್ಪನಿಗಂತೂ ಹುಟ್ಟಿಲ್ಲ ನೀವು. ಅಲ್ಲೇ ಕಾಮೆಂಟ್ ಮಾಡ್ಕೊಂಡು ಅಲ್ಲೇ ಇರೋದು ಅಷ್ಟೇ ನಿಮಗೆ ಗೊತ್ತಿರೋದು. ನಂದೇನು ಒಂದು ಕಿತ್ಕೊಳಕ್ಕೂ ಆಗಲ್ಲ, ಆಯಿತಾ? ನಂದೇನು ಒಂದು ಕೋಲಾನು ಕಿತ್ಕೊಳಕ್ಕಾಗಲ್ಲ. ಏನ ನೀವು ಅಲ್ಲೇ ಕೂತ್ಕೊಂಡು ಕಾಮೆಂಟ್ ಮಾಡ್ಕೋಬೇಕು. ಯಾವನೇನು ಶಾರ್ಟಾನ ನನ್ನ ಶಾರ್ಟಾನ ಕಿತ್ಕೊಳಕ್ಕಾಗಲ್ಲ ನೀವು. ಹೇಳ್ತಾ ಇದ್ದೀನಿ ತಿಳ್ತೆ. ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನೆ ಇರ್ತೀನಿ. ಬಟ್ ನಮ್ಮನ್ನು ಟ್ರಿಗರ್ ಮಾಡೋಕೆ ಹೋಗಬೇಡಿ. ಯಾರು ಮಾತಾಡ್ತಾರೋ ಬಿಡ್ತಾರೋ ಅದು ಬೇಡ ನನಗೆ. ಇನ್ನೊಂದೇನಂತ ನಾನು ಮಾತಾಡೇ ಮಾತಾಡ್ತೀನಿ. ಬಾಸ್ ಅನ್ನೋ ವಿಚಾರಕ್ಕೆ ಬಂದರೆ, ಆಮೇಲೆ ನಮ್ಮ ಬಾಸ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾವು ಯಾವಾಗಲೂ ಮುಂದೆ ಇದ್ದೇ ಇರ್ತೀನಿ ನಾನು. ಆದರೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತಾಡಿದ್ರೂ ಮುಂದೆ ಇರ್ತೀನಿ. ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮೊನ್ನೆ ಯಾರೋ ಅವರು, ಅವಳ ಹೆಸರು ಗೊತ್ತಿಲ್ಲ, KGF Kantara ಒಂದು ಬಿಟ್ಟರೆ ಯಾವ ಸಿನಿಮಾನೂ ದೊಡ್ಡ ಹಿಟ್ಟೇ ಆಗಿಲ್ಲ ಅಂತ ನೀನು ಕೇಳಿಲ್ಲ. ಏನ ಇನ್ನು ನಿನ್ನಂಥವ್ರು ಇರೋದ್ರಿಂತನೇ ಹಿಂಗಾಗಿರೋದು. ಏನು
కన్నడ ఇండస్ట్రీ గురించి ఎక్కువ ఏం మాట్లాడనండి. నా కన్నడ ఇండస్ట్రీ గురించి, not Kannada, Kannada industry గురించి నాకు అంత గొప్ప అభిమానం ఏం లేదు.
ఎందుకని?
టాలెంట్ వాడికి ఎంకరేజ్ చేయరు, అందుకే అది ఇంత చిన్న ఇండస్ట్రీ అయిపోయింది. ఇంకా చిన్నదైపోతుంది ఫ్యూచర్ లో చూడండి. ఎందుకు తెలుగు ఇండస్ట్రీ ఇంత పెద్దగా ఉంది? వాళ్ళందరినీ ఆదరిస్తారు, అందరినీ ప్రేమిస్తారు. సో వాళ్ళు విశాల హృదయం, నేను ముందే చెప్పాను కదా, సో విశాల హృదయంగా ఉన్నారు, అందుకే వాళ్ళకు విశాలమైన ఒక ఇండస్ట్రీ దొరికింది, ఇంకా విశాలం అవుతుంది. ఇప్పుడు పుష్ప 2 చూడండి ఎంత క్రేజ్ వచ్చేసింది అని. సో అలాంటి ఇలాంటిదే ఇంకా గొప్పగా అవుతుంది తెలుగు ఇండస్ట్రీ. కానీ కన్నడ KGF ఎప్పుడు వచ్చింది, కాంతారా ఎప్పుడు వచ్చింది, అయిపోయింది కదా. 3 years, 3 years 2 years తర్వాత ఏం రాలేదు కదా గొప్పగా.
ఓకే.
ఏం వచ్చింది? పెద్ద పెద్ద మూవీస్ అని ఏం వచ్చింది?
ఓకే.
ತಿಳ್ಕ ಅಷ್ಟೇ. ನಾನು ಇನ್ನೊಂದೇನಂತಂದರೆ ನಾನು ಹೇಳೋದು ಅರ್ಥ ಮಾಡ್ಕೊ. ಯಾರು ಯಾವನು ಏನು ಕಿತ್ಕೊಳಕ್ಕಾಗಲ್ಲ. ಏನ ಅಲ್ಲಿ ಬಂದು ಹುಡ್ಕೊಂಬರ್ತೀನಿ, ಅಲ್ಲಿ ಹೊಡೆದು ಬಿಡ್ತೀನಿ. ನಿಮ್ಮ ತಿಕ್ಕದಲ್ಲಿ ನರ ದಮ್ ಇತ್ತಂದರೆ ನಂಬರ್ ಕೊಡಿ ಸಾಕು. ನೀವು ಹುಡ್ಕೊಂಬರೋದು ಬೇಡ, ನಾನೇ ಹುಡ್ಕೊಂಬರ್ತೀನಿ ಅಲ್ಲಿಗೆ. ನೀವು ಯಾವ ಕರ್ನಾಟಕ, ಎಂಟೈರ್ ಕರ್ನಾಟಕ ಎಲ್ಲರ ಇರು, ಎಲ್ಲರ ಇರ್ರಿ. ಬ್ಯಾಡ್ ಕಮೆಂಟ್ ಹಾಕ್ತಾ ಇದ್ದಾರಲ್ಲ ಸುಳೆ ಮಕ್ಕಳ, ನಿಮಗೆ ಹೇಳ್ತಾ ಇರೋದು. ಏನ ನೀವು ಒಬ್ಬ ಅಪ್ಪನೇ ನಿಮ್ಮ ಅಮ್ಮನ ಹತ್ರ ಹೋಗಿ ಆ ಕಾಮೆಂಟ್ ಮಾಡಿ, ಹೋಗಿ ನಿಮ್ಮ ಅಮ್ಮನ ಹತ್ರ ನಿಮ್ಮ ಅಕ್ಕನ ಹತ್ರ ಹೋಗಿ ಆ ಕಾಮೆಂಟ್ಗಳು ಮಾಡಿ. ಆವಾಗ ಹೌದು ಅಂತ ನಾನು, ಆವಾಗ ನೀವು ಅಪ್ಪ ಕೊಡ್ದಾರೋ ಒಂದೇ ತಾಯಿ ಕೊಡ್ತಾರೋ ಅಂತ ನಾನು ಒಪ್ಪಿಗೆ ಅಂತೀನಿ. ಇಷ್ಟು ಹೇಳಕ್ಕೆ ಕೊಡ್ತೀನಿ. ಲಾಯರ್ ಜಗದೀಶ್, ನಿನಗೆ ಇಷ್ಟರಲ್ಲೇ ಐತೆ ಐತೆ ನಿನಗೆ ಒಂದು ಇಡ ಹೊಡೆಯಲಿ ಮಠ ಅಷ್ಟೇ ನಿನಗೆ ಐತೆ ನಿನಗೆ. ಎಲ್ಲರಿಗೂ ನಮಸ್ಕಾರ. ಇಷ್ಟೇ ನಾನು, ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ DBOSS. But ಯಾರೇ ಮಾತಾಡಿದ್ರು ಅಷ್ಟೇ, ನಾವು ಇಷ್ಟು ಟ್ರಿಗರ್ ಆಗಲಿ ಆಗೇ ಆಗ್ತೇವೆ. ಎಲ್ಲರಿಗೂ ಕೇಳ್ಕೊಳೋದು ಇಷ್ಟೇ. ಯಾವ ಏನು ನಮ್ಮನ್ನೇನು ಕಿತ್ಕೊಳಕ್ಕಾಗಲ್ಲ. ಕಮೆಂಟಲ್ಲಿ ಬಂದು ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ, ಯಾವ ಶಾಟನೂ ಕಿತ್ಕೊಳಕ್ಕಾಗಲ್ಲ. ನಂದೇನು ಒಂದು ಕಿತ್ಕೊಳಕ್ಕಾಗಲ್ಲ ಅಷ್ಟೇ ನಾನು ಕೇಳೋದಷ್ಟೇ.